ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಟಿ ಇ ಟಿ ಬಗ್ಗೆ ಅಂದರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್, ಶಿಕ್ಷಕ ಅರ್ಹತಾ ಪರೀಕ್ಷೆ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಯಾರು ಈ ಒಂದು ಪರೀಕ್ಷೆಗೆ ಅರ್ಜಿ ಸಲ್ಲಿಸಬಹುದು, ಪ್ರಾರಂಭವಾದ ದಿನಾಂಕ ಮತ್ತು ಈ ಒಂದು ಟಿ ಇ ಟಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಬೇಕಾದರೆ ಏನೆಲ್ಲ ದಾಖಲೆಗಳು ಬೇಕು ಮತ್ತು ಕೊನೆಯ ದಿನಾಂಕ ಈ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಈ ವಿಡಿಯೋನ ನೀವೇನಾದರೂ ನೋಡ್ತಾ ಇದ್ರೆ ಲೈಕ್ ಮಾಡೋದನ್ನು ಮರೆಯಬೇಡಿ. ಇಷ್ಟು ದಿನ ಕಾದು ಕುಳಿತಂತ ನನ್ನ ಎಲ್ಲ ಸ್ನೇಹಿತರಿಗೆ ಗುಡ್ ನ್ಯೂಸ್ ಏನಪ್ಪಾ ಅಂದರೆ ಟಿ ಇ ಟಿ ಪರೀಕ್ಷೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಈ ಒಂದು ಟಿ ಇ ಟಿ ಯಾರು ಬರೆಯಬಹುದು ಅಂತ ಅಂದರೆ ಬಿ ಎಡ್ ಅಥವಾ ಡಿ ಎಡ್ ಕಂಪ್ಲೀಟ್ ಆದವರು ಅಥವಾ ಕಂಟಿನ್ಯೂ ಓದ್ತಾ ಇದ್ದವರು ಈ ಒಂದು ಪರೀಕ್ಷೆಗೆ ಎಲಿಜಿಬಲ್ ಆಗಿರುತ್ತಾರೆ. ಮತ್ತು ಈ ಭವಿಷ್ಯದಲ್ಲಿ ಟೀಚರ್ ಆಗಬೇಕು ಅಂದುಕೊಂಡ್ರೆ ನೀವು T E T paper one, paper two ಎರಡು ಕ್ಲಿಯರ್ ಮಾಡಿಕೊಳ್ಳಬೇಕಾಗುತ್ತದೆ. ನೀವೇನಾದರೂ ಗೌರ್ಮೆಂಟ್ ಹುದ್ದೆ ಪಡೆದುಕೊಳ್ಳಬೇಕು ಅಂದುಕೊಂಡ್ರೆ ಇವೆರಡು T E T paper one, paper two clear ಆದ ನಂತರ ನೀವು ಸಿ ಇ ಟಿ ಬರೆಯೋದಕ್ಕೆ ಎಲಿಜಿಬಲ್ ಆಗಿರುತ್ತೀರಾ. ನೀವು ಸಿ ಇ ಟಿ ಕ್ಲಿಯರ್ ಮಾಡಿಕೊಂಡ ನಂತರ ಒಂದು ಗೌರ್ಮೆಂಟ್ ಹುದ್ದೆ ಪಡೆದುಕೊಳ್ಳೋ ಅವಕಾಶವಿರುತ್ತದೆ. ಸ್ನೇಹಿತರೆ, ಈಗಾಗಲೇ ಅರ್ಜಿ ಪ್ರಾರಂಭವಾಗಿದೆ. ಅಂದರೆ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಟಿ ಇ ಟಿ ಪ ಪರೀಕ್ಷೆಗೆ ಅರ್ಜಿ ಸಲ್ಲಿಸುವುದು ಪ್ರಾರಂಭವಾಗಿದೆ. ಮತ್ತು ಈ ಒಂದು ಟಿ ಇ ಟಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಬೇಕಾದರೆ ಏನೆಲ್ಲ ದಾಖಲೆಗಳು ಬೇಕು ಅಂದರೆ S L C marks card, P U C marks card ಮತ್ತು ಪದವಿಯ ಎಲ್ಲ ಅಂಕಪಟ್ಟಿಗಳು ಬೇಕಾಗುತ್ತದೆ. ನೀವು ಬಿ ಎಡ್ ಅಥವಾ ಡಿ ಎಡ್ ಮುಗಿಸಿದರೆ ಅದರ ಅಂಕಪಟ್ಟಿ ಕೂಡ ಬೇಕಾಗುತ್ತದೆ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಫೋಟೋ ಮತ್ತು ಸಹಿ, ಆಧಾರ್ ಕಾರ್ಡ್, ಪಿ ಎಚ್ ಸರ್ಟಿಫಿಕೇಟ್. ನೀವೇನಾದರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅಂದರೆ ನೀವು ಅಂಗವಿಕಲ ಆಗಿದ್ದರೆ U D I D card ಕೂಡ ಬೇಕಾಗುತ್ತದೆ. ಸ್ನೇಹಿತರೆ, ಈಗಾಗಲೇ ಅರ್ಜಿ ಪ್ರಾರಂಭವಾಗಿದೆ. ಕೊನೆಯ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಸ್ನೇಹಿತರೆ, ನೀವೇನಾದರೂ ಈ ಟಿ ಇ ಟಿ ಎಕ್ಸಾಮ್ಗೆ ಅರ್ಜಿ ಸಲ್ಲಿಸಬೇಕು ಅಂದುಕೊಂಡ್ರೆ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ, ನಿಮಗೆ ಅರ್ಜಿ ಹಾಕಿಕೊಡಲಾಗುವುದು. ಸ್ನೇಹಿತರೆ, ಇದೇ ರೀತಿ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಬಗ್ಗೆ ಕೂಡ ಮಾಹಿತಿ ನೀಡ್ತಾ ಇರ್ತೇನೆ. ನೀವೇನಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಅಥವಾ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.